ಬಿಜೆಪಿ ರೆಬೆಲ್ ನಾಯಕ ಯತ್ನಾಳ್ಗೆ ಹೈಕಮಾಂಡ್ ಶಾಕ್ ನೀಡಿದೆ. ಪದೇ ಪದೇ ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಹೇಳಿಕೆ ನೀಡ್ತಿದ್ದ ಯತ್ನಾಳ್ ವಿರುದ್ಧ ಉಚ್ಚಾಟನೆ ಅಸ್ತ್ರ ಪ್ರಯೋಗ ಮಾಡಲಾಗಿದೆ. ಬರೋಬ್ಬರಿ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಶಿಸ್ತು ಸಮಿತಿ ಆದೇಶ ಹೊರಡಿಸಿದೆ. ಆ ಮೂಲಕ ರಾಜ್ಯ ಬಿಜೆಪಿಯಲ್ಲಿ ಈಗ ಕುತೂಹಲ ಅಂತೂ ಜಾಸ್ತಿ ಇದೆ. ಅದರ ಒಂದು ವರದಿ ನಿಮ್ಮ ಮುಂದೆ. ರೆಬೆಲ್ ನಾಯಕರಿಗೆ ವರಿಷ್ಠರು ಕೊಟ್ಟರು ಉಚ್ಚಾಟನೆಯ ಬಿಸಿ. ರೆಬೆಲ್ ಟೀಮ್ ಲೀಡರ್ ಶಾಸಕ ಯತ್ನಾಳ್ ಪಕ್ಷದಿಂದ ಉಚ್ಚಾಟನೆ. ಆರು ವರ್ಷ ಯತ್ನಾಳ್ ಉಚ್ಚಾಟನೆ ಮಾಡಿದ ಕೇಂದ್ರ ಶಿಸ್ತು ಸಮಿತಿ. ಸಾಕಷ್ಟು ಮಾತಿನ ಚಕಮಕಿಗಳು, ಸಾಕಷ್ಟು ಟೀಕೆ ಟಿಪ್ಪಣಿಗಳು, ಲಕ್ಷಾಂತರ ಕಾರ್ಯಕರ್ತರ ಆಕ್ರೋಶ ಎಲ್ಲ ಮುಗಿದ ಮೇಲೆ ಕೊನೆಗೂ ನಿದ್ದೆಯಿಂದ ಎದ್ದಿರೋ ಬಿಜೆಪಿ ಹೈಕಮಾಂಡ್ ರೆಬೆಲ್ ನಾಯಕ ಯತ್ನಾಳ್ಗೆ ದೊಡ್ಡ ಶಾಕ್ ನೀಡಿದೆ. ರಾಜ್ಯ ಬಿಜೆಪಿಯ ಕೋಲ್ಡ್ ವಾರ್ಗೆ ಇತಶ್ರೀ ಆಡಲು ಮುಂದಾಗಿರುವ ದೆಹಲಿ ದೊರೆಗಳು ಪಕ್ಷದ ರಾಜ್ಯಾಧ್ಯಕ್ಷ ವಿರುದ್ಧ ಗುಡುಗಿದ್ದ ಉತ್ತರದ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಬಿಗ್ ಶಾಕ್ ನೀಡಿದೆ. ಶಿಸ್ತು ಉಲ್ಲಂಘನೆಯ ಮೇಲೆ ಪಕ್ಷದಿಂದ ರೆಬೆಲ್ ನಾಯಕ ಯತ್ನಾಳ್ರನ್ನ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದೆ. ಯತ್ನಾಳ್ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ಬಿಎಸ್ವೈ ಕುಟುಂಬದ ವಿರುದ್ಧ ನಿರಂತರವಾಗಿ ವಾಗ್ದಾಳಿ ಮಾಡ್ತಾನೆ ಇದ್ರು. ಈ ಬಗ್ಗೆ ಸಾಕಷ್ಟು ಬಾರಿ ಎಚ್ಚರಿಕೆ ಸಂದೇಶ ನೀಡಲಾಗಿತ್ತು. ಇದೇ ಫೆಬ್ರವರಿ ಹತ್ತರಂದು ಯತ್ನಾಳ್ಗೆ ಕೇಂದ್ರ ಶಿಸ್ತು ಸಮಿತಿ ಶೋಕಾಸ್ ನೋಟಿಸ್ ನೀಡಿತ್ತು. ಅದಕ್ಕೆ ಯತ್ನಾಳ್ ಸಹ ಹನ್ನೆರಡು ಪುಟಗಳ ಉತ್ತರವನ್ನ ನೀಡಿದ್ರು. ಈ ಬಗ್ಗೆ ಉತ್ತರ ಪಡೆದ ಸಮಿತಿ ನಿಮ್ಮ ವಿವರಣೆಯನ್ನ ಪರಿಗಣಿಸಿದೆ. ಜೊತೆಗೆ ಹಿಂದಿನ ಶೋಕಾಸ್ ನೋಟಿಸ್ಗಳಿಗೆ ಪ್ರತಿಕ್ರಿಯೆಯಾಗಿ ಉತ್ತಮ ನಡವಳಿಕೆ ಮತ್ತು ನಡವಳಿಕೆಯ ಭರವಸೆಗಳನ್ನ ನೀಡಿತು. ಆದರೂ ಸಹ ನೀವು ಪಕ್ಷದ ಶಿಸ್ತನ್ನ ಪದೇ ಪದೇ ಉಲ್ಲಂಘಿಸ್ತಿರೋದನ್ನ ಗಂಭೀರವಾಗಿ ಪಕ್ಷ ಪರಿಗಣಿಸಿದೆ. ಹೀಗಾಗಿ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ತಕ್ಷಣ ಜಾರಿಗೆ ಬರುವಂತೆ ಆರು ವರ್ಷಗಳ ಅವಧಿಗೆ ನಿಮ್ಮನ್ನ ಉಚ್ಚಾಟಿಸಲು ನಿರ್ಧರಿಸಲಾಗಿದೆ. ಜೊತೆಗೆ ನೀವು ಇಲ್ಲಿಯವರೆಗೆ ಹೊಂದಿದ್ದ ಯಾವುದೇ ಪಕ್ಷದ ಹುದ್ದೆಯಿಂದ ನಿಮ್ಮನ್ನ ತೆಗೆದುಹಾಕಲಾಗಿದೆ ಅಂತ ನೋಟಿಸ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಯತ್ನಾಳ್ ಬೆನ್ನಿಗೆ ಗುರಿ, ಸಹಪಾಠಿಗಳಿಗೆ ಎಚ್ಚರಿಕೆ. ಶಿಸ್ತು ಸಹಿಸಲ್ಲ ಎಂದು ರಾಜ್ಯಾಧ್ಯಕ್ಷ ಟ್ವೀಟ್. ಇನ್ನು ಬಸನಗೌಡ ಪಾಟೀಲ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿರೋದು ಪಕ್ಷದ ಕೆಲವರಿಗೆ ಎಚ್ಚರಿಕೆ ಸಂದೇಶವೂ ಸಹ ಹೌದು. ಯಾಕಂದ್ರೆ ಯತ್ನಾಳ್ ಬೆನ್ನಿಗೆ ಗುರಿ ಇಟ್ಟಿರುವ ವರಿಷ್ಠರು ಬೇರೆಯವರಿಗೆ ಸ್ಪಷ್ಟ ಸಂದೇಶ ರವಾನೆ ಮಾಡಿದ್ದಾರೆ. ಪಕ್ಷವು ಸಿದ್ಧಾಂತಗಳಿಗೆ ಅನುಗುಣವಾಗಿ ಕೆಲಸ ಮಾಡುತ್ತೆ. ಯಾರೇ ಪಕ್ಷದ ವಿರೋಧಿ ಮತ್ತೆ ಶಿಸ್ತು ಮಾಡಿದ್ದಾಗಲಿ ಅದನ್ನ ಯಾವುದೇ ಕಾರಣಕ್ಕೂ ಸಹ ಪಕ್ಷ ಸಹಿಸೋದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ಇದೀಗ ರವಾನೆ ಮಾಡಿದೆ. ಇನ್ನು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಟ್ವೀಟ್ ಮೂಲಕ ಕಾರ್ಯಕರ್ತರಿಗೆ ಸಂದೇಶ ನೀಡಿದ್ದು, ಹಿರಿಯ ನಾಯಕ ಉಚ್ಚಾಟನೆ ಮಾಡಿರೋದು ಪಕ್ಷದ ವಿಚಾರ, ಜೊತೆಗೆ ಪಕ್ಷ ಯಾವತ್ತೂ ಸಹ ಅಶಿಸ್ತನ್ನ ಸಹಿಸೋದಿಲ್ಲ ಅನ್ನೋದು ಇದರ ಉದ್ದೇಶ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದಿದ್ದಾರೆ.
ಯತ್ನಾಳ್ ಉಚ್ಚಾಟನೆಗೂ ಮುನ್ನ ಐವರಿಗೆ ಶೋಕಾಸ್ ನೋಟಿಸ್. ಹಾಗಾದ್ರೆ ಯತ್ನಾಳ್ ನಂತರ ಈ ಐವರ ಸರದಿನ. ಇನ್ನು ಯತ್ನಾಳ್ ಉಚ್ಚಾಟನೆಗೂ ಮುನ್ನ ಕಳೆದ ರಾತ್ರಿ ಇಬ್ಬರು ಮಾಜಿ ಶಾಸಕರು, ಮೂವರು ಹಾಲಿ ಶಾಸಕರಿಗೆ ಶಿಸ್ತು ಸಮಿತಿ ನೋಟಿಸ್ ನೀಡಿದೆ. ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡಿದ್ದೀರಾ, ಈ ನೋಟಿಸ್ ನೀಡಿದ ಎಪ್ಪತ್ತೆರಡು ಗಂಟೆ ಒಳಗೆ ನೀವು ಉತ್ತರವನ್ನ ನೀಡಬೇಕು, ಇಲ್ಲ ಅದೇ ಉತ್ತರ ಅಂದುಕೊಂಡು ನಿಮ್ಮ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದೆ. ಅದರಲ್ಲಿ ಇಬ್ಬರು ಮಾಜಿ ಶಾಸಕರಾದ ಕಟ್ಟ ಮತ್ತು ರೇಣುಕಾಚಾರ್ಯ ಹಾಗೂ ಹಾಲಿ ಶಾಸಕರಾದ ಎಸ್ ಟಿ ಸೋಮಶೇಖರ್ ಹೆಬ್ಬಾರ್ ಮತ್ತು ಬಿಪಿ ಹರೀಶ್ ಸೇರಿದ್ದಾರೆ. ಈ ಮೂಲಕ ಐವರಿಗೆ ಎಚ್ಚರಿಕೆ ರವಾನೆ ಆಗಿದೆ ಎನ್ನಲಾಗಿದೆ. ಒಟ್ಟಾರೆ ಬಿಜೆಪಿಯಲ್ಲಿ ಕಳೆದೆರಡು ವರ್ಷಗಳಿಂದ ನಡೆಯುತ್ತಿದ್ದ ಎಲ್ಲ ವಿಷಯಗಳನ್ನ ಗಮನಿಸಿ ಇದೀಗ ದೊಡ್ಡ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದೀಗ ವರಿಷ್ಠರ ಈ ಕೆಲಸಕ್ಕೆ ಕೆಲವರು ಶಬ್ಬಾಸ್ ಅಂದ್ರೆ ಇನ್ ಕೆಲವರು ಯೋಚನೆ ಮಾಡಬೇಕಿತ್ತು ಅಂತ ಚರ್ಚೆ ಮಾಡ್ತಿದ್ದಾರೆ. Janardhan Hebbar, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.